ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಒಂದಿಷ್ಟು ಮಾತಾಡೋಣ, ಯಾವುದಾದ್ರೂ ವಿಷಯ ಆಗ್ಬೋದು, ಚರ್ಚಿಸೋಣ. ಹೌದು ಆತ್ಮೀಯರೇ, ಎಲ್ಲರ ಮನೆಗಳಲ್ಲಿ ಹೆಚ್ಚಾಗಿ ಈಗ ಅವಿಭಕ್ತ ಕುಟುಂಬ ಹೋಗಿ ವಿಭಕ್ತ ಕುಟುಂಬಗಳಿವೆ. ಮನೆಯಲ್ಲಿರುವವರು ಗಂಡ ಹೆಂಡತಿ, ಒಂದು ಎರಡು ಮಕ್ಕಳು ಅಥವಾ ಒಂದೇ ಮಕ್ಕಳು. ಈಗೀಗ ಏನಾಗಿದೆ ಅಂದರೆ, ಹಿಂದೆ ಅವಿಭಕ್ತ ಕುಟುಂಬದಲ್ಲಿ ಅಜ್ಜ ಅಜ್ಜಿ, ಮಾವಂದಿರು, ಚಿಕ್ಕಪ್ಪಂದಿರು ಅಥವಾ ಚಿಕ್ಕಮ್ಮನವರು, ಹೀಗೆ ಮನೆ ತುಂಬ ಮಕ್ಕಳು, ಮನೆ ತುಂಬ ಸದಸ್ಯರಿದ್ದರು. ಮನೆ ತುಂಬ ಇರುವಂತಹ ಮಕ್ಕಳೆಲ್ಲರೂ ಯಾರು ಹಿರಿಯರಿರ್ತಿದ್ರು ಅವರ ಮಾತುಗಳನ್ನು ಕೇಳಿ ಒಳ್ಳೆಯ ಜೀವನವನ್ನು ನಡೆಸಿದ್ದನ್ನು ನೀವೇ ನೋಡಿದ್ದೀರಿ ಅಥವಾ ನನ್ನ ಕೇಳುಗರಲ್ಲಿ ನೀವು ಕೂಡ ಆಗಿದ್ದಿರ್ಬೋದು. ಆದರೆ ಈಗ ವಿಭಕ್ತ ಕುಟುಂಬ, ಮನೇಲಿ ಇರುವವರು ಅಪ್ಪ ಅಮ್ಮ, ಒಂದು ಮಗು ಅಥವಾ ಎರಡು ಮಗು. ಹೆಚ್ಚಾಗಿ ಈಗಿನ ಮಕ್ಕಳು ಹಿರಿಯವರ ಮಾತುಗಳನ್ನು ಕೇಳುವುದಿಲ್ಲ. ಹಿರಿಯರ ಮಾತುಗಳನ್ನು ಧಿಕ್ಕರಿಸಿ ಮನೆ ಬಿಟ್ಟು ಹೋದಂಥ ಎಷ್ಟೋ ಘಟನೆಗಳಿವೆ. ಜೀವನದಲ್ಲಿ ಅರ್ಧಕ್ಕೆ ಸೋತವರಿದ್ದಾರೆ. ಹಿರಿಯರ ಮಾತುಗಳನ್ನು ಕೇಳಬೇಕಾಗ್ತದೆ. ಯಾಕಂದರೆ ಅವರಲ್ಲಿ ಇರುವಂತಹ ಆ ಜೀವನಾನುಭವ, ಆ ಜೀವನಾನುಭವದಿಂದ ಅವರು ಕಲಿತುಕೊಂಡಂತಹ ಪಾಠವನ್ನು ನಮಗೆ ಹೇಳಿಕೊಡ್ತಾರೆ. ಅವರ ಈ ಜೀವನಾನುಭವದ ಪಾಠವನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡರೆ ಒಳ್ಳೆಯ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ. ಆತ್ಮೀಯರೇ, ಒಂದು ಕಥೆಯನ್ನು ಹೇಳ್ತೇನೆ. ಇದನ್ನು ನೀವು ಕೇಳಿದ್ದಿರ್ಬೋದು. ಹೆಚ್ಚಾಗಿ ನಾನು ನನ್ನ ವಿದ್ಯಾರ್ಥಿಗಳಿಗೂ ಕೂಡ ಈ ಕಥೆಯನ್ನು ಹೇಳ್ತಾ ಇರ್ತೇನೆ. ಯಾಕಂದರೆ ಹಿರಿಯರ ಮಾತುಗಳನ್ನು ಕೇಳಬೇಕು. ಒಂದು ವೇಳೆ ಹಿರಿಯರ ಮಾತುಗಳನ್ನು ಕೇಳದಿದ್ದರೆ ಏನಾಗುತ್ತದೆ ಅನ್ನುವಂಥದ್ದನ್ನು. ಹಿಂದೆ ಉತ್ತರ ಧ್ರುವದಲ್ಲಿ ಒಂದು ಹಕ್ಕಿಗಳ ಗುಂಪಿತ್ತು. ಅಲ್ಲಿ ಆಗ ತಾನೇ ಚಳಿಗಾಲದ ಆರಂಭವಾಗಿತ್ತು. ಆಗ ಆ ಹಕ್ಕಿಗಳ ಹಿರಿಯ ಅಂದರೆ ಹಕ್ಕಿಗಳಲ್ಲಿ ಒಂದು ಹಿರಿಯ ಹಕ್ಕಿ ಒಂದು ಸಭೆಯನ್ನು ಕರೀತದೆ. ಸಭೆಯನ್ನು ಕರೆದು ಈ ಹಕ್ಕಿ ಹೇಳ್ತದಂತೆ, ಇನ್ನೇನು ಚಳಿಗಾಲ ಆರಂಭವಾಗಲಿದೆ, ನಾವು ಈ ಸ್ಥಳದಿಂದ ಈಗ ಬೇರೆ ಕಡೆಗೆ ಹೋಗಬೇಕು. ಯಾಕಂದರೆ ಚಳಿಗಾಲದಲ್ಲಿ ಮತ್ತೆ ನಮಗೆ ಹಾರಲಿಕ್ಕಾಗೋದಿಲ್ಲ, ನಾವೆಲ್ಲ ಸಾಯ್ಬೋದು. ಹಾಗಾಗಿ ಈಗಲೇ ನಾವು ಹೋಗುವುದು ಉತ್ತಮ. ನಾಳೆ ಬೆಳಿಗ್ಗೆ ಎಲ್ಲರೂ ಸೇರಿ ಒಟ್ಟಾಗಿ ನಾವು ಇಲ್ಲಿಂದ ಇನ್ನೊಂದು ಕಡೆಗೆ ಹಾರಿ ಹೋಗೋಣ ಅಂತ ಹೇಳಿದಾಗ ಅದೇ ಗುಂಪಿನಲ್ಲಿ ಇದ್ದಂತಹ ಒಂದು ಸಣ್ಣ ಹಕ್ಕಿ ಹೇಳ್ತದಂತೆ, ನಾನು ಬರುವುದಿಲ್ಲ, ಯಾವಾಗಲೂ ನೀವೇ ಹೇಳಿದ್ದಕ್ಕೆ ನಾನು ಯಾವಾಗಲೂ ಕೂಡ ಹೌದು ಹೌದು ಅಂತ ಹೇಳಬೇಕು, ಯಾಕೆ ನಾನು ಬರುವುದಿಲ್ಲ, ನಿಮ್ಮ ಮಾತನ್ನು ನನಗೆ ಕೇಳಲಿಕ್ಕಾಗೋದಿಲ್ಲ ಅಂತ ಹೇಳಿದಾಗ ಹಿರಿಯ ಹಕ್ಕಿಗಳೆಲ್ಲ ಹೇಳ್ತಾವಂತೆ, ನೋಡು ಮಗು, ನಿನ್ಗೆ ಗೊತ್ತಾಗೋದಿಲ್ಲ, ನಿನಗೆ ಅರ್ಥ ಆಗೋದಿಲ್ಲ, ಶೀತಕಾಲ ಈ ಚಳಿಗಾಲ ಶುರುವಾದರೆ ಇಲ್ಲಿ ನಾವು ಸತ್ತು ಹೋಗ್ತೇವೆ, ಈ ಚಳಿಯನ್ನು ನಮಗೆ ತಡಿಲಿಕ್ಕಾಗೋದಿಲ್ಲ, ಹಾಗಾಗಿ ನಾಳೆ ಬೆಳಿಗ್ಗೆ ಎಲ್ಲರೂ ಸೇರಿ ಹಾರೋಣ, ಇಲ್ಲಿಂದ ಹೋಗೋಣ ಅಂತ ಹೇಳಿದಾಗ ಈ ಹಕ್ಕಿ ಹಠ ಹಿಡಿತದಂತೆ. ಈ ಮರಿ ಹಕ್ಕಿ ಹಠ ಹಿಡಿತದೆ, ಇಲ್ಲ ನಾನು ಬರುವುದಿಲ್ಲ, ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ. ಆಗ ಈ ಹಕ್ಕಿಗಳೆಲ್ಲವೂ ಕೂಡ ಹೀಗೆ ಹೇಳಿದ್ವಂತೆ, ನೋಡು, ನೀನು ನನ್ನ ಮಾತನ್ನು ಕೇಳು, ನಮ್ಮ ಮಾತನ್ನು ಕೇಳು, ಹಠ ಮಾಡಬೇಡ ಅಂತ ಹೇಳಿದಾಗಲೂ ಕೂಡ ಅದು ಕೇಳುವುದಿಲ್ಲ. ಯಾವ ಹಕ್ಕಿ ಹೇಳಿದರೂ ಕೂಡ ಕೇಳುವುದಿಲ್ಲ ಅಂತೆ. ಆಗ ಈ ಹಕ್ಕಿ, ಹಿರಿಯ ಹಕ್ಕಿ ಹೇಳ್ತದಂತೆ, ನಮ್ಮ ಮಾತು ಕೇಳ್ತಾ ಇಲ್ಲ, ಈ ಸಣ್ಣ ಹಕ್ಕಿ ಅಂತ ನಾವು ಬಿಡುವ ಹಾಗಿಲ್ಲ, ಇದರ ಮಾತನ್ನು ಕೇಳಿ ನಾವು ಇಲ್ಲೇ ಕುತ್ಕೊಳ್ಳುವ ಹಾಗೂ ಇಲ್ಲ, ಹಾಗಾಗಿ ನಾಳೆ ಬೆಳಿಗ್ಗೆ ಎಲ್ಲರೂ ಕೂಡ ಒಟ್ಟಿಗೆ ಹಾರೋಣ ಅಂತ ಹೇಳಿ ಎಲ್ಲವೂ ಕೂಡ ಬೆಳಿಗ್ಗೆ ಆದ ತಕ್ಷಣ ಎಲ್ಲವೂ ಕೂಡ ಹಾರಿ ಹೋದವಂತೆ. ಈ ಹಕ್ಕಿಗೆ, ಈ ಮರಿ ಹಕ್ಕಿಗೆ ಭಾರಿ ಖುಷಿ. ತಾನು ಯಾರ ಮಾತುಗಳನ್ನು ಕೂಡ ಕೇಳಬೇಕಾಗಿಲ್ಲಲ್ಲ, ಆ ಹಕ್ಕಿಗಳ ಮಾತುಗಳನ್ನು ನಾನು ಧಿಕ್ಕರಿಸಿದೆ ಅಂತ ಬಹಳ ಖುಷಿಯಾಗಿ ಅತ್ತಿಂದಿತ್ತ ಇತ್ತಿಂದಿತ್ತ ಹಾರತೊಡಗಿತಂತೆ. ಇನ್ನೇನು ಒಂದೆರಡು ದಿವಸ ಕಳೆಯಿತು. ಬಹಳ ಸ್ವಚ್ಛಂದವಾಗಿ ಹಾರ್ತಾ ಇತ್ತು ಹಕ್ಕಿ, ಸ್ವಾತಂತ್ರ್ಯ ಸಿಕ್ಕಿದ ರೀತಿಯಲ್ಲಿ ಹಾರ್ತಾ ಇತ್ತು. ಆ ಚಳಿಗಾಲ ಆರಂಭವಾಯಿತು. ಮೇಲಿಂದ ಹನಿಗಳು ಬೀಳತೊಡಗಿದವು. ಆ ಹನಿಗಳು ಎಷ್ಟಂದರೆ ಐಸ್ ತುಂಡಿನ ಹಾಗೆ ಇತ್ತು. ಈ ಹಕ್ಕಿ ಹಾರ್ತಾ ಇದ್ದ ಹಾಗೆ ಅದಕ್ಕೂ ಗೊತ್ತಾಗ್ತದೆ, ತನ್ನ ರೆಕ್ಕೆಯ ಮೇಲೆ ಈ ನೀರಿನ ಹನಿಗಳು, ಆ ಮಂಜಿನ ಹನಿಗಳು ಬಿದ್ದಾಗ ಅದಕ್ಕೆ ಶೀತದ ಅನುಭವ ಆಗ್ತದಂತೆ. ಅಯ್ಯೋ, ನಾನು ಆ ಹಿರಿಯ ಹಕ್ಕಿಗಳು ಕೇಳಿದ ಹಾಗೆ ಹೇಳಿದ ಹಾಗೆ ಕೇಳಬೇಕಾಗಿತ್ತು, ನಾನು ಅವುಗಳೊಟ್ಟಿಗೆ ಹೋಗಬೇಕಾಗಿತ್ತು ಅಂತ ಯೋಚನೆ ಮಾಡ್ತದಂತೆ. ಆದರೆ ಯೋಚನೆ ಮಾಡಲಿಕ್ಕೆ ಇನ್ನೇನು ಯೋಚನೆ ಮಾಡಿ ಕೂತ್ಕೊಳ್ಳುವ ಹಾಗಿಲ್ಲ. ಹನಿಗಳೆಲ್ಲ ಬೀಳ್ತಾ ಉಂಟು, ಅಲ್ಲಲ್ಲಿ ಅಲ್ಲಲ್ಲಿ ಕತ್ತಲ ಆವರಿಸ್ತಾ ಇದೆ, ಏನೂ ಕಾಣಿಸ್ತಾ ಇಲ್ಲ. ಈ ಹಕ್ಕಿ ಏನು ಮಾಡ್ತದೆ, ಹಾರಲಿಕ್ಕೆ ಸಿದ್ಧತೆ ಮಾಡ್ತದೆ. ಹಾರಿಕೊಂಡು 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 ಹೋಗ್ತದೆ. ಹಾರಿಕೊಂಡು ಹೋಗುವಾಗ ರೆಕ್ಕೆ ಮೇಲೆಲ್ಲ ಮಂಜಿನ ಹನಿಗಳು ಬಿದ್ದು ತುಂಬ ಭಾರ ಭಾರ ಆಗ್ತದೆ. ಆದರೂ ಮೈಯೆಲ್ಲ ಶಕ್ತಿಯನ್ನು ತಂದುಕೊಂಡು ಅದು ಹಾರ್ತಾ ಹೋಗ್ತದೆ. ಹಾರ್ತಾ ಹಾರ್ತಾ ಹೋಗುವಾಗ ಅದಕ್ಕೊಂದು ಕಡೆ ಭೂಭಾಗ ಕಾಣ್ತದೆ, ಭೂಪ್ರದೇಶ ಕಾಣ್ತದೆ. ಆಗ ಯೋಚನೆ ಮಾಡ್ತದಂತೆ, ಅಯ್ಯೋ ಭೂಪ್ರದೇಶ ಬಂತಲ್ಲ, ಅಂತೂ ಸಾರ್ಥಕ ಆಯಿತು ಅಂತ ಯೋಚನೆ ಮಾಡಿದ್ದು ಭೂಮಿಯನ್ನು ಕಂಡ ತಕ್ಷಣ ಸೋತು ಹೋಗಿ, ರೆಕ್ಕೆಯಲ್ಲಿ ಶಕ್ತಿ ಇಲ್ಲ, ಸೋತು ಹೋಗಿ ಅಲ್ಲೇ ಬಿದ್ದಿತ್ತಂತೆ. ಆ ಬಿದ್ದಂಥ ಜಾಗ ಆದರೂ ಯಾವುದು? ಆ ಹಕ್ಕಿ ಬಿದ್ದಂಥ ಜಾಗ ಒಬ್ಬ ರೈತನ ಹಿತ್ತಲು. ಆ ರೈತನ ಹಿತ್ತಲಲ್ಲಿ ಅಂದರೆ ಮನೆಯ ಹಿಂಭಾಗ. ಆಗಷ್ಟೇ 5 ಗಂಟೆ ಆಗಿತ್ತು. ರೈತನ ಹೆಂಡತಿ ಏನು ಮಾಡ್ತಾಳೆ ಅಂದರೆ ಕೊಟ್ಟಿಗೆಗೆ ಹೋಗಿ ದನದ ಸೆಗಣಿ ಇದೆಯಲ್ಲ, ಆ ಸೆಗಣಿಯನ್ನೆಲ್ಲ ಒಂದು ಬುಟ್ಟಿಯಲ್ಲಿ ಹಾಕಿಕೊಂಡು ಮನೆಯ ಹಿಂಭಾಗಕ್ಕೆ ಬಂದು ಆ ಬುಟ್ಟಿಯಲ್ಲಿದ್ದ ಸೆಗಣಿಯನ್ನು ಬಿಸಾಡ್ತಾಳೆ. ಬಿಸಾಡಿದ್ದು ಎಲ್ಲಿ? ಆ ಬಿದ್ದಂತಹ ಹಕ್ಕಿಯ ಮೇಲೆ. ಆ ಹಕ್ಕಿ ಚಳಿಯಿಂದ ಮರಗಟ್ಟಿತ್ತು. ಸೆಗಣಿ ನೀವು ಯೋಚನೆ ಮಾಡ್ಬೋದು, ಸೆಗಣಿ ಸ್ವಲ್ಪ ಬಿಸಿ ಬಿಸಿ ಇರ್ತದೆ. ಆ ಸೆಗಣಿ ಮೈ ಮೇಲೆ ಬಿದ್ದಾಗ ಅದಕ್ಕೆ ಬಿಸಿ ಬಿಸಿ ಆಗ್ತದೆ, ಬಹಳ ಖುಷಿ ಆಗ್ತದೆ. ಅದರ ತಲೆಯನ್ನು ಸೆಗಣಿ ಮಧ್ಯಭಾಗದಿಂದ ಮೇಲಕ್ಕೆ ಎತ್ತಿಕೊಂಡು ಕುತ್ತಿಗೆಯಿಂದ ಕೆಳಗಡೆ ಬಿಸಿ ಬಿಸಿಯಲ್ಲಿ ಅಂತೂ ಪ್ರಾಣವನ್ನು ಉಳಿಸಿಕೊಳ್ತದೆ. ಬಹಳ ಖುಷಿ ಆಗ್ತದೆ. ಆ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡ್ತದಂತೆ.
ಆ ಹಾಡು ಕೇಳಿದಾಗ, ಹಕ್ಕಿಯ ಧ್ವನಿಯನ್ನು ಕೇಳಿದಾಗ ಆ ರೈತನ ಮನೆಯಲ್ಲಿದ್ದಂಥ ಒಂದು ಬೆಕ್ಕು ಹೊರಗಡೆ ಬರ್ತದಂತೆ. ಇದೆಲ್ಲಿ ಹಕ್ಕಿ ಕೂಗ್ತಾ ಇದೆ ಅಲ್ಲ ಅಂತ ಯೋಚನೆ ಮಾಡಿಕೊಂಡು ಅದು ಮುಂದೆ ಬಂತು ಬಂತು ಬಂದು ನೋಡ್ತದೆ. ಈ ಸೆಗಣಿಯ ಒಳಗಿಂದ ಹಕ್ಕಿ ಹಾಡ್ತಾ ಇದೆ. ಈ ಬೆಕ್ಕು ಏನು ಮಾಡ್ತದೆ, ಬೆಕ್ಕು ನೋಡಿದ್ದೆ ತನ್ನ ಕೈಯಿಂದ ಆ ಹಕ್ಕಿಯನ್ನು ಹೀಗೆ ತೆಗಿತದೆ. ತೆಗೆದು ನೆಲಕ್ಕಿಡ್ತದೆ. ನೆಲಕ್ಕೆ ಇಟ್ಟು ಅದರ ತಲೆಗೊಂದು ಕೈಯಿಂದ ಜೋರಾಗಿ ಹೊಡೆತ ಕೊಟ್ಟು ಸಾಯಿಸಿ ತಿಂದು ಬಿಡ್ತದೆ. ಆತ್ಮೀಯರೇ, ಈ ಹಕ್ಕಿಯೇನೋ ಅಷ್ಟು ಕಷ್ಟಪಟ್ಟು ಅಲ್ಲಿಂದ ಓಡಿ ಹಾರಿಕೊಂಡು ಬಂದಿದೆ, ಪ್ರಾಣ ಉಳಿಸಿಕೊಂಡಿದೆ. ಆದರೆ ರೈತನ ಮನೆಯ ಬೆಕ್ಕಿನ ಕೈಯಿಂದ ಪ್ರಾಣ ಬಿಟ್ಟಿತು. ಇಲ್ಲಿ ಈ ಹಕ್ಕಿಯ ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ. ಆ ಹಕ್ಕಿಯಿಂದ ಕಲಿಯುವಂಥದ್ದು ಬಹಳಷ್ಟಿದೆ. ನಿಮ್ಮಲ್ಲಿ ಕೇಳುಗರು ಬಹಳ ಚಿಕ್ಕವರು ಇರ್ಬೋದು, ಅವರಿಗೆ ನಾನು ಹೇಳುವಂಥದ್ದು, ಯಾರೇ ಆಗಲಿ ದೊಡ್ಡವರೇ ಆಗಲಿ, ನಮಗಿಂತ ಹಿರಿಯರು ಅಂತ ಮನೆಯಲ್ಲಿದ್ದಾಗ ಅಥವಾ ಬೇರೆ ಯಾರಾದರೂ ಆದರೂ ನಮಗೆ ಏನಾದರೂ ಹೇಳಿದಾಗ ಹಿರಿಯರ ಮಾತನ್ನು ನಾವು ಕೇಳಬೇಕು. ಈ ಹಕ್ಕಿ ಹಿರಿಯರ ಮಾತನ್ನು, ಹಿರಿಯ ಹಕ್ಕಿಗಳು ಹೇಳಿದಂತಹ ಮಾತನ್ನು ಕೇಳ್ತಿದ್ರೆ ಇಷ್ಟೆಲ್ಲ ಕಷ್ಟಪಡಬೇಕಾಗಿರಲಿಲ್ಲ, ಅವುಗಳೊಟ್ಟಿಗೆ ಹಾರಿಕೊಂಡು ಹೋಗಬಹುದಾಗಿತ್ತು. ಆದರೂ ಕಷ್ಟಪಟ್ಟು ಹಾರಿಕೊಂಡು ಬಂದಿದೆ. ಇನ್ನೊಂದನ್ನು ನೀವು ಯೋಚನೆ ಮಾಡಿ, ಅಲ್ಲಿ ಸೆಗಣಿಯ ಒಳಗಿಂದ ಆ ಸೆಗಣಿ ಅದರ ಮೇಲೆ ಆ ರೈತನ ಹೆಂಡತಿ ಸೆಗಣಿ ಹಾಕಿದ್ಲು. ಇಲ್ಲಿ ಒಂದು ನಾವು ಸಂದೇಶ ಕಲ್ತ್ಕೊಳ್ಬೇಕು, ಪಾಠವನ್ನು ಕಲ್ತ್ಕೊಳ್ಬೇಕು. ಆ ಪಾಠ ಯಾವುದಪ್ಪ ಅಂದರೆ, ನಮ್ಮ ಮೇಲೆ ಸೆಗಣಿ ಹಾಕುವವರೆಲ್ಲ ನಮ್ಮ ವೈರಿಗಳಲ್ಲ. ಆ ರೈತನ ಹೆಂಡತಿ ಸೆಗಣಿ ಹಾಕಿದ್ಲು, ಇದು ಜೀವ ಬೆಚ್ಚಗೆ ಮಾಡಿಕೊಂಡಿತ್ತು. ನಮ್ಮ ಮೇಲೆ ಯಾರೆಲ್ಲ ಸೆಗಣಿಯನ್ನು ಎರಚುತ್ತಾರೋ ಅವರೆಲ್ಲ ನಮ್ಮ ವೈರಿಗಳಲ್ಲ. ಇನ್ನು ನಮ್ಮನ್ನು ಯಾರು ರಕ್ಷಿಸುತ್ತಾರೋ ಅವರು ನಮ್ಮ ಮಿತ್ರರಲ್ಲ. ಯಾಕಂದರೆ ಆ ಸೆಗಣಿಯ ರಾಶಿಯಲ್ಲಿ ಇದ್ದಂತಹ ಆ ಹಕ್ಕಿ ಮರಿಯನ್ನು ಬೆಕ್ಕು ರಕ್ಷಣೆ ಮಾಡಿತ್ತು. ಬೆಕ್ಕು ಅದರ ನಡುವಿಂದ ತೆಗೆಯಿತು, ಎಳೆದು ತೆಗೆಯಿತು. ಈ ಹಕ್ಕಿ ಮರಿ ಏನು ಯೋಚನೆ ಮಾಡಿತ್ತು, ತನ್ನನ್ನು ಆ ಬೆಕ್ಕು ರಕ್ಷಿಸ್ತಾ ಇದೆ ಅಂತ. ರಕ್ಷಿಸಿದ್ದಲ್ಲ ಅದು, ಅದು ಕೊಂದು ಹಾಕಿತ್ತು, ಕೊಂದು ಹಾಕಿ ತಿಂದಿತ್ತು. ಹೌದು, ನಮ್ಮನ್ನು ಯಾರೆಲ್ಲ ರಕ್ಷಿಸ್ತಾರೋ ಅವರು ನಮ್ಮ ಮಿತ್ರರಲ್ಲ. ಸ್ವಯಂ ಬುದ್ಧಿ ಇರಬೇಕು ನಮ್ಮಲ್ಲಿ. ಇನ್ನೊಂದನ್ನು ನಾವು ಇಲ್ಲಿ ಕಲ್ತ್ಕೊಳ್ಬೇಕಾಗ್ತದೆ. ಯಾವುದಂದರೆ, ನಾವು ಯಾವುದೋ ಒಂದು ವಾತಾವರಣದಲ್ಲಿ ಇರ್ತೇವೆ. ವಾತಾವರಣದಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಅಥವಾ ಆ ವಾತಾವರಣದಲ್ಲಿ ಹೊಂದಿಕೊಂಡು ಇರುವಾಗ ನಾವು ಗಟ್ಟಿಯಾಗಿ ಬಹಳ ಸಂತೋಷದಲ್ಲಿ ಹಾಡುವುದಲ್ಲ, ಎಲ್ಲರಿಗೂ ಗೊತ್ತು ಮಾಡುವುದಲ್ಲ. ಇದು ಕಷ್ಟಕರವಾದಂತಹ ಸಂದರ್ಭದಲ್ಲಿತ್ತು, ಸೆಗಣಿಯ ಒಳಗೆ ಇತ್ತು ಈ ಹಕ್ಕಿ. ಯಾಕೆ ಹಾಡಬೇಕಿತ್ತು? ಸುಮ್ಮನೆ ಇರ್ಬೋದಿತ್ತಲ್ವ? ಹಗಲಾಗುವವರೆಗೆ ಕಾಯಬಹುದಿತ್ತು. ಇದು ಸಂತೋಷದಿಂದ ಹಾಡತೊಡಗಿತ್ತು. ಹಾಡತೊಡಗಿದಾಗ ಆ ಹಾಡು ಬೆಕ್ಕಿಗೆ ಕೇಳಿಸ್ತು. ಆದ್ದರಿಂದ ಅದು ಹತ್ತಿರ ಬಂತು, ಅದನ್ನು ಹೊಡೆದು ಕೊಂದು ತಿಂದಿತ್ತು. ಹೌದು, ನಾವು ಯಾವುದೇ ವಾತಾವರಣದಲ್ಲಿ ಇರ್ಬೋದು, ಇನ್ನೊಬ್ಬರಿಗೆ ನಮ್ಮ ಇರವನ್ನು ಗೊತ್ತು ಮಾಡುವುದಲ್ಲ. ನಾವು ಹೇಗೆ ಇರ್ತೇವೋ ಹಾಗೆ ನಾವು ನಮ್ಮ ಜಾಗರೂಕತೆಯಲ್ಲಿ ಇರಬೇಕು ಅನ್ನುವಂಥದ್ದನ್ನು ಕೂಡ ನಾವು ಈ ಹಕ್ಕಿಯಿಂದ ಪಾಠವನ್ನು ಕಲಿಬಹುದು. ಆತ್ಮೀಯರೇ, ಹೇಗಿತ್ತು ಕಥೆ? ಇನ್ನೊಂದು ಕಥೆಯೊಂದಿಗೆ ಮತ್ತೆ ನಿಮ್ಮೆದುರಿಗೆ ಮತ್ತೆ ಬರುತ್ತೇನೆ. ನಿಮ್ಮ ಬೆಂಬಲ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇನ್ನೊಂದು ಕಥೆಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.